Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಸಾಯಂಕಾಲದಿಂದ ಇಂಟ್ರೊಡಕ್ಷನ್ನ ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಯಾವುದೇ ಒಂದು ವ್ಲಾಗ್ನು ವ್ಲಾಗ್ನು ಕೂಡ ನಾನು ಶೂಟ್ ಮಾಡ್ಕೊಂಡಿಲ್ಲ. ಇದೇ ಫಸ್ಟ್ ಮಾಡ್ತಾ ಇರೋಂಥದ್ದು. ಇನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಬೆಳಗ್ಗೆಯಿಂದನೂ ಕೂಡ ಆಶಾ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲದ ಕಾರಣ ಅವಳೆ ಅಡುಗೆ ಮಾಡಿದ್ಲು, ಮೆಂತೆ ಭಾತ್ ಮಾಡಿದ್ಲು, ಹಾಗೆ ಚುರುಮುರಿ ಮಾಡಿಕೊಟ್ಲು, ಕಾಫಿ ಮಾಡಿಕೊಟ್ಲು. ಇವತ್ತೆಲ್ಲ ಫುಲ್ ಡೇ ರೆಸ್ಟ್ ತೊಗೊಂಡಿದ್ದೆ ಆಯಿತು. ಪೂಜೆ ಮಾಡಿಲ್ಲ ಅಂತ ಎಷ್ಟು ಬೇಜಾರಾಗುತ್ತೆ ನನಗೆ. ಪೂಜೆ ಮಾಡಿದರೆ ಈ ಥರ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನೋಡಿ. ಹೇಗೆ ಇದು ಏನು ಅಂತಲೇ ಹೇಳೋದಕ್ಕಾಗಲ್ಲ. ಎಷ್ಟು ಭಕ್ತಿಯಿಂದ ನೋಡಿ ಪೂಜೆ ಮಾಡಲಿಲ್ಲ ಅಂತ ನಾನು ಕೊರಗ್ತೀನಿ ಬಿಟ್ಟರೆ, ಪೂಜೆ ಮಾಡಬೇಕಲ್ಲ ಅಂತ ನಾವು ಕೊರಗೋದಿಲ್ಲ. ಪೂಜೆ ಮಾಡಲಿಲ್ಲ ಅಂತ ನಮಗೆ ಪೇಯ್ನಾಗಿ ನೊಂದ್ಕೊಂಡು ಸಿಕ್ಕಿದೆ ಒಂದು ಚಾನ್ಸ್ ಅಂತ ಎಷ್ಟು ಖುಷಿ ಖುಷಿಯಾಗಿ ನಾನು ಪೂಜೆನ ಸ್ಟಾರ್ಟ್ ಮಾಡಿದೆ. ಶುಕ್ರವಾರ ಮೂರು ಗಂಟೆಗೆ ಎದ್ದು ಸ್ವಲ್ಪ ತ್ರಾಸಾಗುತ್ತೆ ಎಂಥವ್ರಿಗೂ. ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಅರ್ಲಿ ಮಾರ್ನಿಂಗ್ ಎದ್ದು ಒಂದು ನಿಮಿಷ, ನನಗೆ ಫೋನ್ ಕೂಡ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ನನಗೆ ಫೋನ್ ಕೂಡ ಹಿಂಗೆ ಹ್ಯಾಂಡ್ ಹಿಂಗೆ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಹಂಗಾಗಿ ಮಾತಾಡ್ತಾ ಇರೋವಂಥದ್ದು. ಅಷ್ಟೊಂದು ನನಗೆ ಇದಾಯಿತು. ಏನು ಅಂತಂದರೆ, ಅಯ್ಯೋ ನಾನು ಪೂಜೆ ಮಾಡಿಲ್ಲ, ಸುಮಾರು ಒಂದೊಂದು ತಿಂಗಳ ಹತ್ರ ಆಗೋಯ್ತಲ್ಲ, ಏನು ಎತ್ತ ಹೆಂಗೆ ಹೆಂಗಾದರೆ ಪೂಜೆ ಮಾಡಬೇಕು, ದೇವ್ರಿಗೊಂದು ಹೂವು ಇಡಲಿಲ್ಲ, ಪೂಜೆ ಮಾಡಲಿಲ್ಲ, ದೀಪ ಹಚ್ಚಲಿಲ್ಲ, ಈ ಥರದ ದೇವ್ರ ಬಗ್ಗೆ ಫೀಲಿಂಗ್ಸ್ ನಮಗೆ. ಇದನ್ನೇ ಹೇಳೋದು, ಭ್ರಮೆ ದಾರಿ ಮಾಡಿಕೊಟ್ಬಿಡ್ತವೆ. ಆ ಥರ ಎಲ್ಲ ನಾವು ಇಟ್ಕೊಳ್ಳೋಕೆ ಹೋಗಬಾರ್ದು. ಯಾ ಅಷ್ಟಾಗುತ್ತೋ ಅಷ್ಟನ್ನು ನಾವು ಮಾರ್ನಿಂಗೇ ಎದ್ದು ಸೂರ್ಯ ಹುಟ್ಟೋ ಮೂಮೆಂಟಲ್ಲಿ ಅಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡ್ರೆ ವಾಸಿ. ಎಲ್ರಿಗೂ ಹೇಳ್ತಾ ಇಲ್ಲ, ಈ ಥರ ಒಂದು ಪ್ರಾಬ್ಲಮ್ ಇದ್ದವರಿಗೆ ಮಾತ್ರ. ಅರ್ಲಿ ಮಾರ್ನಿಂಗ್ ಎವ್ರಿ ಟೈಮ್ ನಾನು ಹೇಳ್ತೀನಲ್ವ, ಎವ್ರಿ ಟೈಮ್ ನನಗೆ ಈ ಥರ ನನಗೆ ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿದೆ ಅಂದರೆ, ನನಗೆ ಮೂರಿಂದ ನಾಲ್ಕು ಗಂಟೆ ಒಳಗೆ ಸ್ನಾನ ಮಾಡಿ ನಾನೇನು ಪೂಜೆ ಮಾಡ್ತೀನಿ, ನಂಗೆ ತುಂಬ ಖುಷಿಯಾಗುತ್ತೆ. ಆ ಥರ ಪೂಜೆ ಮಾಡೋದಕ್ಕೆ ಏನು ಪ್ರತಿಫಲ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಬಟ್ ಈ ಜನ್ಮ ಒಳ್ಳೇದು ಕೊಡ್ತಾನೋ ಇಲ್ಲ ಗೊತ್ತಿಲ್ಲ. ಕೈಯಾಗ ಒಬ್ಬ ಮಗಳು ಇಟ್ಕೊಂಡಿದ್ದೀನಿ, ಭಗವಂತ ಅವಳಿಗಾದ್ರೂ ಒಳ್ಳೇದು ಮಾಡಲಿ. ನನ್ನ ಕೈಗೆ ಒಬ್ಬ ಮಗಳಿದ್ದಾಳಲ್ಲ, ನನ್ನ ಲೈಫ್ ಅಂತೂ ಹಿಂಗಾಯಿತು. ನನ್ನ ಲೈಫ್ ಏನೂ ಆಗಿಲ್ಲ, ನನ್ನ ಲೈಫ್ ಚೆನ್ನಾಗೇ ಇದೆ ಅಂತಲೇ ಭಾವಿಸ್ತೀನಿ ನಾನು. ಇನ್ನೂ ಹೇಳಬೇಕು ಅಂದರೆ ಹಿಂದೆ ಇದ್ದಂಥ ಕಂಟಕ ಕಷ್ಟಗಳು ಎಲ್ಲ ತೊಲಗಿ ನಾನು ನೆಮ್ಮದಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಆದರೆ ಏನಂತಂದರೆ ನೆಗೆಟಿವ್ ಮಾತಾಡೋರು ಮಾತಾಡ್ತಾರೆ, ನಾನು ಅದು ತಲೆನೇ ಕೆಡ್ಸ್ಕೊಳ್ಳಲ್ಲ ಬಿಡಿ. ಹಂಗೆ ತಲೆ ಕೆಡ್ಸ್ಕೊಳಂಗಿದ್ರೆ ನಾನು ಇಷ್ಟು ವರ್ಷ ನಾನು ಇದೇ ಮಾ ಈ ಒಂದು ಸಕ್ಸಸ್ ಜರ್ನಿನೇ ನಾನು ಕಾಣೋದಕ್ಕಾಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಅಂಥ ಸಕ್ಸಸ್ನ ನಾನು ಕಂಡು ಇಲ್ಲ, ಇನ್ನೂ ನಾನು ತುಂಬ ಸಕ್ಸಸ್ ಕಾಣೋದಿದೆ. ಇನ್ನು ನನ್ನ ಮಗಳು ಲೈಫು ಭವಿಷ್ಯ ಅದೆಲ್ಲ ಇದೆ, ತುಂಬಾ ಇದೆ ಇನ್ನು ನಾನು ಕಾಣಬೇಕಾಗಿರೋಂಥದ್ದು. ಬಟ್ ಆದರೆ ಇದ್ದಂಥ ಕಷ್ಟ ಕಳೆದು ನಾನು ಈ ಒಂದು ಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಇರುವಾಗ ನಾನು ಅದನ್ನು ಸಕ್ಸಸ್ ಅಂತಲೇ ಭಾವಿಸ್ತೀನಿ. ಹಾಗೆ ಭಗವಂತನನ್ನು ನಾನು ಖಂಡಿತ ನಂಬ್ತೀನಿ. ಆ ಭಗವಂತನ ಒಂದು ಹೆಸರು ಕೇಳಿದಾಗ ನನಗೆ ಸಂಕಟ ದುಃಖನೂ ಬರುತ್ತೆ. ಅಷ್ಟೊಂದು ನಾನು ಭಕ್ತಿಯಿಂದ ನಾನು ಇದು ಮಾಡಿದ್ದಕ್ಕೆ ಇವತ್ತು ಈ ಥರ ಒಂದು ಹೆಡ್ಡೇಕು ತುಂಬ ತ್ರಾಸಾಯಿತು ನನಗೆ, ತುಂಬಾ ಪೇಯ್ನ್ ಆಯಿತು. ಈ ಥರದೊಂದು ಏನಂತ ಅಂತ ಈಗಲೂ ಕೂಡ ಇದೆ, ಇಲ್ಲೆಲ್ಲ ಪಾರ್ಟ್ಸ್ ಫುಲ್ಲು ನೋವು, ಪೇಯ್ನ್ ಆಗ್ತಾಯಿದೆ ನನಗೆ. ಕುತ್ಕೊಂಡು ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಹೇಳ್ಬೇಕು ಅಂದರೆ ಯಾರನ್ನೂ ನಾನು ಎಲ್ಲರೂ ಕೈ ಬಿಟ್ಟರು ಅಂತ ಅಂದ ಅನ್ನೋಂಥ ಟೈಮಲ್ಲಿ ನಾನು ಯಾವತ್ತೂ ನಂಬಿದ್ದು ಭಗವಂತನ, ನನ್ನ ಮಗಳನ್ನ, ನನ್ನ ಒಂದು ತವ್ರ ಮನೇನ ಬಿಟ್ಟರೆ ಅದರಲ್ಲಿ ನಾನು ಯಾರೂ ನನ್ನ ನಂಬಿಲ್ಲ, ಯಾರೂ ನನ್ನ ಯಾರೂ ನನ್ನ ಕೈ ಹಿಡಿಲಿಲ್ಲ. ನನ್ನ ತವ್ರ ಮನೆ, ನನ್ನ ಮಗಳು, ನಾನು, ನನ್ನ ಲೈಫು ಇಷ್ಟೇ ನನ್ನ ಲೈಫಲ್ಲಿ, ಓಕೆನಾ. ಯಾರೂ ನನಗೆ ಬಂದು ಯಾರೂ ಸಾಥ್ ಕೊಡಲಿಲ್ಲ, ಯಾರೂ ನನಗೆ ಇದು ಮಾಡಲಿಲ್ಲ. ಬಟ್ ಆದರೆ ಆ ಭಗವಂತ ನನಗೆ ಪೂಜೆ ಮಾಡದೇ ಇರೋದಕ್ಕೂ ನನಗೆ ಮನಸ್ಸು ಬರಲ್ಲ. ಬೈಕೊಂಡಾದ್ರೂ ಭಗವಂತನ ಪೂಜೆ ಮಾಡಿರ್ತೀನಿ, ಮಾಡಲಿಲ್ಲ ಅಂದರೆ ತುಂಬ ಪೇಯ್ನ್ ಮಾಡ್ಕೊಂಡಿರ್ತೀನಿ. ಆದರೆ ಎಂಥ ಒಂದು ಘೋರ ಥರ ಆಯಿತು ಅಂದರೆ ತುಂಬಾ ಹಿಂಸೆ ಆಗ್ಬಿಡ್ತು ನನಗೆ. ಪೂಜೆ ಮಾಡಲಿಲ್ಲ ಅಂತ ದೇವರೆಲ್ಲ ಬೈಕೊಳ್ಳೋಂಗಾಗೋಯ್ತು. ಲಾಟ್ ಆಫ್ ಟೈಮು ತುಂಬಾ ಹೋಗ್ಬಿಡ್ತು ನನಗೆ. ಸುಮಾರು ಒಂದು ತಿಂಗಳ ಹತ್ರ ನನಗೆ ಪೂಜೆಯೇ ಸರಿ ಆಗಲೇ ಇಲ್ಲ ನನಗೆ ಪೂಜೆ ಮಾಡೋದು. ಆ ಥರ ಎಲ್ಲ ಇದ್ದಾಗ ನನಗೆ ಒಂದು ಈ ಈ ಶುಕ್ರವಾರ ಸಿಕ್ಕಿದ್ದಂಥ ಚಾನ್ಸು ನನಗೆ ತುಂಬಾ ಖುಷಿಯಾಗಿ ಸಿಕ್ತಲ್ಲಪ್ಪ, ಇನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಇನ್ನೊಂದು ಮೂರರಿಂದ ನಾಲ್ಕು ವಾರ ನನಗೆ ಯಾವುದೇ ಪ್ರಾಬ್ಲಮ್ ಇರೋಲ್ಲ ಶುಕ್ ಶುಕ್ರವಾರ ಮಾಡೋದಕ್ಕೆ ಅಂತ ಹೋದರೆ, ಇನ್ನೆಂದೂ ನಾನು ಶುಕ್ರವಾರ ಶುಕ್ರವಾರ ಅರ್ಲಿ ಮಾರ್ನಿಂಗ್ ಎದ್ದು ನಾನು ಪೂಜೆನೇ ಸ್ಟಾರ್ಟ್ ಮಾಡಬಾರ್ದು, ಆ ಥರ ಒಂದು ಅನುಭವ ಆದಂಗೆ ಆಗ್ಬಿಡ್ತು. ವಿಪರೀತ ಇದು ಇವಾಗಲೂ ನನಗೆ ಪೇಯ್ನ್ ಬರ್ತಾ ಇದೆ. ಈ ಒಂದು ಥ್ರಾಟ್ ಈ ಒಂದು ಥ್ರಾಟ್ ನನಗೆ, ಈ ಜಾಗ, ಈ ಪ್ಲೇಸ್ ನನಗೆ ಇವಾಗಲೂ ಕೂಡ ನನಗೆ ತುಂಬಾ ಮಾತಾಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ನೋವು ಬರ್ತಾಯಿದೆ, ಅಷ್ಟು ವಾಮಿಟ್ ಆಗ್ಬಿಡ್ತು, ಅಷ್ಟೊಂದು ಇದಾಗ್ಬಿಡ್ತು. ಸುಮಾರು ಇವಾಗಲೂ ಕೂಡ ನಿನ್ನೆ ನನಗೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದಂಥದ್ದು ಇನ್ನೂ ಕೂಡ ನನಗೆ ಸಂಡೇ ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿದೆ ಈವ್ನಿಂಗು, ಇನ್ನೂ ಕೂಡ ನನಗೆ ಕಮ್ಮಿ ಆಗಿಲ್ಲ. ಲೈವಿಗೆ ಬರ್ತಿದ್ದಿ ಬರ್ತಿದ್ದೀನಿ ಅಂತ ಮಾತು ಕೊಟ್ಟಿದ್ದೆ, ಆ ಮಾತು ತಪ್ಪಬಾರ್ದು ಅಂತೇಳಿ ಇವಾಗಲೂ ಕೂಡ ನಾನು ರೆಸ್ಟ್ ಮಾಡಿದರೆ ಇತ್ತು. ಇವತ್ತು ಕೂಡ ನಾನು ರೆಸ್ಟ್ ಮಾಡಿ ರೆಸ್ಟ್ ತಗೊಂಡಿದ್ದೆ ಇತ್ತು. ಅಷ್ಟು ಸುಸ್ತು ಸಂಕಟ ಆಗ್ತಾಯಿದೆ. ಒಂದು ಆ ಪೇಯ್ನ್, ಆ ತಲೆನೋವು, ಆ ವಾಮಿಟಿಂದ ನನಗೆ ಆದಂಥ ದೇಹದಲ್ಲಿ ಪರಿಸ್ಥಿತಿ ತುಂಬಾ ವ್ಯತ್ಯಾಸ ನನಗೆ ಕಾಣ್ತು. ಅಷ್ಟೊಂದು ಹೆವಿ ಆಯಾಸ, ಸಂಕಟ, ಸುಸ್ತು ಆ ಥರದ್ದೆಲ್ಲ. ಯಾರು ಕೂಡ ಈ ಥರ ಒಂದು ರಿಸ್ಕ್ ತಗೊಳ್ಳೋದಕ್ಕೆ ಹೋಗಬೇಡಿ. ಕೈಲಾದ ಮಟ್ಟಿಗೆ ಮಾಡಿ. ಏನು ದೇವರು ಹಿಂಗೆ ಮಾಡು ಹಾಗೆ ಮಾಡು ಅಂತ ಯಾರೂ ಹೇಳಲ್ಲ. ಉಪವಾಸ ಇದ್ದೇ ಮಾಡಿ, ಅಥವಾ ನಂಗೆ ಹೂವು ಇಟ್ಟು ಪೂಜೆ, ಅಥವಾ ಕೋ ಹಣ್ಣು ಕಾಯಿ ಇಟ್ಟು, ಅಥವಾ ಊದಿಗಡ್ಡೆ ಹಚ್ಚೇನೆ ನನಗೆ ಪೂಜೆ ಮಾಡಬೇಕು ಅಂತ ಯಾವ ದೇವರು ಭಗವಂತನೇ ಬಂದು ಹೇಳಲ್ಲ. ಭಗವಂತನ ನೀವು ಎಲ್ಲಿರ್ತೀರ ಅಲ್ಲಿ ನಿಮ್ಮ ಕಷ್ಟಗಳನ್ನ ಕೇಳ್ಕೊಂಡ್ರೆ ಭಗವಂತ ಖಂಡಿತ ನಿಮ್ಮ ಒಂದು ಕಷ್ಟಗಳು ಪರಿಹಾರ ಆಗ್ತವೆ. ಕೈಲಾದ ಮಟ್ಟಿಗೆ ನೀವು ಚೆನ್ನಾಗಿದ್ದಂಥ ಟೈಮಲ್ಲಿ ಪರಿಸ್ಥಿತಿ, ಸಮಯ ಸಂದರ್ಭ ನೋಡಿಕೊಂಡು ನೀವು ಆ ದೇವ್ರಿಗೊಂದು ಉಡುಗೊರೆಯಾಗಿ ಏನು ಕೊಡ್ಬೋದು, ಈ ಹಣ್ಣು ಕಾಯಿ ಪೂಜೆ ಪುನಸ್ಕಾರ ನೀವು ಮಾಡ್ಕೋಬೋದು. ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕು ಅನ್ನೋಂಥ ಪದ್ಧತಿನ ಫಾಲೋ ಮಾಡೋದಕ್ಕಾದರೆ ಈ ಥರ ಆಗ್ಬೋದು. ಎಲ್ರಿಗೂ ಆಗುತ್ತೆ ಅಂತ ಹೇಳಲ್ಲ, ಆಗದೆ ಆ ಥರ ಆಗದೆ ಇರೋಂಥವ್ರು ಇರ್ತಾರೆ. ಯಾಕಂದರೆ ನಮ್ಗಂತಂದರೆ ತರ್ಟಿ ಪ್ಲಸ್ ಆಯ್ತಲ್ಲ, ನನಗೆ ಮೋಸ್ಟ್ಲಿ ಆ ಒಂದು ಸಿಮ್ಟಮ್ಸು ಅಥವಾ ಮೈಯಲ್ಲಿ ಬ್ಲಡ್ ಇಲ್ಲದ ಕಾರಣ, ಅಂದರೆ ತುಂಬಾ ರಕ್ತ ಇಲ್ಲ ನನ್ನ ದೇಹದಲ್ಲಿ, ಆ ಒಂದು ಇದಕ್ಕೆ ನನಗೆ ಯಾವುದೇ ಒಂದು ಸ್ಟ್ರೆಸ್ನ ನನಗೆ ತಗೊಳೋದಕ್ಕಾಗಲ್ಲ. ಹಾಗಾಗಿ ಏನಾದ್ರು ಈ ಥರ ಆಯಿತೋ ಏನೋ ಗೊತ್ತಿಲ್ಲ.
ಏನೂ ಮಾಡೋದಕ್ಕಾಗೋದಿಲ್ಲ. ಅವರ ಒಂದು ದೇಹದ ಅನುಗುಣದ ಮೇಲೆ ಪರಿಸ್ಥಿತಿ ನಡ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ನೋಡಿಕೊಂಡು ಈ ಥರ ರಿಸ್ಕ್ ಹೆವಿ ತಗೊಂಡು ಮತ್ತೆ ಒದ್ದಾಡೋ ಥರ ಆಗಬಾರ್ದು. ಹಾಸ್ಪಿಟ್ಲಿಗೆ ಒಂದು ಅಡ್ಮಿಂಟ್ ಆಗೋದು ಕಮ್ಮಿ ಇತ್ತು. ಆ ಥರದ ಆ ಥರದಕ್ಕೆಲ್ಲ ನಾನು ಮುಂದೆ ಆಗಲಿಲ್ಲ. ಅಷ್ಟೊತ್ತಿಗೆ ಕ್ಯೂರ್ ಆದೆ. ನನ್ನ ಮಗಳು ನಂಗೆ ಟೈ ಟೈಮ್ ಟೈಮಿಗೆ ಕಾಫಿ, ನೀರು ಈ ಥರದ್ದೆಲ್ಲ ನೋಡಿಕೊಂಡ್ಲು. ವಾಮಿಟ್ ಆದಾಗೆಲ್ಲನೂ ಪಾಪ ಸಪೋರ್ಟ್ ಮಾಡಿದ್ಲು ನನ್ನ ಕಷ್ಟಕ್ಕೆ. ಹಾಗಾಗಿ ಒಬ್ರು ಯಾರಾದರೂ ಆರೈಕೆ ಮಾಡೋರಿದ್ದರೆ ಖಂಡಿತ ಈ ಒಂದು ಇಂಥ ಟೈಮಲ್ಲಿ ನಾವು ಪಾರಾಗ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಲೈವಿಗೆ ಇವತ್ತು ಹೋಗಲೇಬೇಕಲ್ಲ, ಮಾತು ಕೊಟ್ಟಿದ್ದೀನಿ, ಮಾತು ತಪ್ಪಿದರೆ ನನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ರೆಡಿ ಆದೆ, ಇಲ್ಲಾಂದರೆ ಸುಮ್ಮನೆ ನಾನು ಮಲ್ಕೊತಾ ಇದ್ದೆ. ಇವತ್ತು ವ್ಲಾಗ್ ಮಾಡದೇ ಇದ್ರೂ ಚಿಂತೆ ಇಲ್ಲ ಅಂತೇಳಿ ಹೆಂಗೆ ಉಳ ರೆಡಿಯಾಗಿದ್ದೀನಿ ಅಂತ ವ್ಲಾಗ್ ಕಂಟಿನ್ಯೂ ಮಾಡ್ತಿರೋಂಥದ್ದು. Friends, once again welcome back to my channel. ಹಿಂಗಿತ್ತು ನಂದು ಒಂದು ಕತೆ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಫೋನು ಈ ಥರ ಹಿಂಗೆ ಇಟ್ಕೊಂಡು ಮಾತಾಡೋದಕ್ಕೆ ಆಗದ ಕಾರಣ ಈ ಥರ ನಾನು ಇಟ್ಟು ಮಾತಾಡಿದ್ದಂಥದ್ದು. ಭಾಳ ಹೊತ್ತು ಇಟ್ಕೊಳ್ಳೋದಕ್ಕೆ ನಂಗೆ ಕೂಡ ಸ್ವಲ್ಪ ತ್ರಾಸು, ಸುಸ್ತಿದೆ. ಸ್ವಲ್ಪ ಎಳ್ನೀರು ಅಥವಾ ಗ್ಲುಕೋಸು ಈ ಥರದ್ದೇನಾದ್ರು ತೊಗೋಬೇಕಾಗಿತ್ತು. ನಾನು ಮೆಟ್ಲಿಂದ ಕೆಳಗಿಳ್ದು ಹೋಗೋಕೆ ಆಗ್ತಾಯಿಲ್ಲ. ಹಾಗಾಗಿ ನನ್ನ ಮಗಳನ್ನ ಒಬ್ಬಳನ್ನೇ ಅಂಗಡಿಗೆಲ್ಲೂ ಕಳಿಸಿ ರೂಢಿ ಇಲ್ಲ, ಅದಕ್ಕೋಸ್ಕರ ಅವಳನ್ನ ಕಳಿಸೋದಿಲ್ಲ. ಅಲ್ಲಿವರೆಗೂ ಮನೇಲೇ ಕೂಡ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸು ಇಂಥ ಒಂದು ಟೈಮಲ್ಲಿ ಫ್ರೆಂಡ್ಸ್ ನಾನು ನಿಮ್ಗೆ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಖಂಡಿತವಾಗ್ಲೂ ದೇಹದಲ್ಲಿ ಇಷ್ಟೊಂದು ಸುಸ್ತಿದೆ, ಇಷ್ಟೊಂದು ಆಯಾಸ ಆಗ್ತಿದೆ ಅಂತಂದರೆ, ಎದ್ದೇಳೋಕ್ಕಾಗ್ತಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿಲ್ಲ, ತುಂಬ ಸ್ವಲ್ಪ ದೇಹದಲ್ಲಿ ವ್ಯತ್ಯಾಸ ಇದೆ ಅಂತ ಅಂದಾಗ, ಸುಸ್ತು ಸಂಕಟ ಆಯಾಸ ಈ ಥರ ಎಲ್ಲ ಇದೆ ಅಂದಾಗ ನಾವು ನಿಂಬೆ ಹಣ್ಣಿರುತ್ತಲ್ವ, ಅದಕ್ಕೆ ಬಿಸಿ ನೀರಿಗೆ ನಿಂಬೆಹಣ್ಣು ನಿಂಬೆಹಣ್ಣು ಹಿಂಡಿಬಿಟ್ಟು ಉಪ್ಪು ಸಕ್ಕರೆ ಹಾಕಿ ಸಮ ಪ್ರಮಾಣದಲ್ಲೇ ಹಾಕಿ, ಉಪ್ಪಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು ಅಥವಾ ಸಕ್ಕರೆ ಕ್ವಾಂಟಿಟಿ ಜಾಸ್ತಿ ಇರಬೇಕು ಅಂತ ಏನಿಲ್ಲ, ಈಕ್ವಲಾಗಿ ಹಾಕಿ ಒಂದು ಸ್ಪೂನ್ ಸಕ್ಕರೆ ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಬಿಟ್ಟು ಬಿಸಿ ನೀರಿಗೆ ನೀವು ಇದನ್ನು ಇಷ್ಟನ್ನು ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಗೆ ಖಂಡಿತವಾಗಿ ಬೆಳಿಗ್ಗೆ ಒಂದು ಸಲ ಸಾಯಂಕಾಲ ಒಂದು ಸಲ ಈ ಥರ ಒಂದು ಜ್ಯೂಸ್ ಕುಡಿಯೋದ್ರಿಂದ ಖಂಡಿತ ಈ ಒಂದು ಸುಸ್ತಿನಿಂದ ನಾವು ಪಾರಾಗ್ಬೋದು ಅಂತಲೇ ಹೇಳ್ತೀನಿ. ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ತೀನಿ. ಖಂಡಿತ ಇದು ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಸುಸ್ತು ಸಂಕಟ ಇದೆ ಅದು ಫಟ್ ಅಂತ ನಿವಾರಣೆ ಆಗುತ್ತೆ. ಮನೇಲೇ ಹೋಮ್ ರೆಮಿಡಿ ಇರುವಾಗ ಸ್ವಲ್ಪ ಟೈಮ್ ತೊಗೊಂಡ್ರೆ ನಮಗೆ ನಾವೇ ಕ್ಯೂರ್ ಆಗ್ತೀವಿ ಅಂತೇಳಿ ನಾನು ಹಾಸ್ಪಿಟ್ಲು ಅಂತೆಲ್ಲ ಹೋಗಲಿಲ್ಲ. ಹಂಗೆ ಜೋರಾಗಿದ್ದರೆ ಹೋಗಬೇಕಾಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ನಮ್ಮ ಕೂಕು ಅಂತೂ ಬೆಳಗ್ಗೆಯಿಂದ ಇಷ್ಟೆಲ್ಲ ಕೆಲಸ ಮಾಡಿ ಚುರುಮುರಿ ಮಾಡಿಕೊಟ್ಟು ಇವಾಗ ಎಲ್ಲ ಕಸ ಮುಸ್ರೆ ಎಲ್ಲ ಮಾಡಿ ಇವಾಗ ರೆಡಿಯಾಗಿ ಕೂತ್ಬಿಟ್ಟಿದ್ದೆ ಪಾಪಚ್ಚಿ. ನೆನ್ನೆಲ್ಲ ಚೆನ್ನಾಗಿ ಅಮ್ಮನ ಎದುರಿಸ್ತಾ ಇತ್ತು, ಕೂದಲೆಲ್ಲ ಕೆದ್ರಕೊಂಡು ಆ ಈ ಅಂತಂದು ನನಗಾಲೇ ಬಂದ್ಬಿಟ್ಟಿತ್ತು ಅವಾಗೆಲ್ಲ ಲೈಟಾಗಿ ಚಿಟ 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 ಅಂತ. ಬಟ್ ಆದರೆ ನಾನು ಅವಾಗ ಹೇಳಿಲ್ಲ ಅವಳಿಗೆ. ಈಗಲೂ ಕೂಡ ಆಶಂಗೆ ಈಗ ಹೇಳಿದರೆ ಜ್ಯೂಸ್ ಮಾಡ್ಕೊಟ್ಬಿಡಿದ್ರೆ ಅಮ್ಮ ಏನು ಮಾಡ್ಕೊಡ್ಲಿ ಏನು ಮಾಡ್ಕೊಡ್ಲಿ ಅಂತ ಕೇಳ್ತಾ ಇರ್ತಾಳೆ. ನಾನು ಸ್ವಲ್ಪ ಜ್ಯೂಸ್ ಕೇಳಬೇಕು, ನಾನು ಸ್ವಲ್ಪ ಬಿಟ್ಟು ಜ್ಯೂಸ್ ಕೇಳ್ತೀನಿ. ಲೈವಿಗೆ ಹೋಗೋ ಮೂಮೆಂಟಲ್ಲಿ ಒಂದು ಲೋಟ ಬಿಸಿನೀರು, ಏನಂದರೆ ಸ್ವಲ್ಪ ಬಿಸಿನೀರು ಕುಡಿದು, ಅಂದರೆ ಬಿಸಿನೀರಿಗೆ ನಿಂಬೆಹಣ್ಣು ಉಪ್ಪು ಸಕ್ಕರೆ ಹಾಕಿ ಕುಡಿದ್ರೆ ಅದಕ್ಕೇನು ಏಲಕ್ಕಿ ಹಾಕಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಇಷ್ಟನ್ನು ನಾವು ಕುಡಿದ್ರೆ ಖಂಡಿತವಾಗಿಯೂ ಸರಿ ಆಗುತ್ತೆ. ಏನಂತಂದರೆ ಸುಸ್ತು ಸಂಕಟ. ಈ ಥರ ಏನಕ್ಕೆ ಸ್ಕ್ರೀನ್ ನನ್ನ ಮಗಳಿಗೆ ಹಾಕಿದ್ದಾಳೆ ಅಂದರೆ ಫ್ರೆಂಡ್ಸ್ ಏನು ಗೊತ್ತಾ, ನನ್ನ ಮಗಳಿಗೆ ಇಲ್ಲಿ ಸ್ವಲ್ಪ ಕತ್ಲು ಇಲ್ಲ, ಈ ಒಂದು ಬೆಡ್ ಇದೆಯಲ್ವಾ, ಇಲ್ಲಿ ಮಲ್ಕೊಂಡಾಗ ಅವಳು ಏನಾದರೂ ಮೊಬೈಲ್ ನೋಡ್ತಾ ಇರ್ತಾಳೆ ಅಥವಾ ರೆಸ್ಟ್ ತಗೋವಾಗ ಕಣ್ಣಿಗೆ ಹಂಗೆ ಫೋಕಸ್ ಆಗಿ ಕಿಟಕಿ ಅಂತ ಸಖತ್ತು ಬೆಳಕು ಬರ್ತಾ ಇರುತ್ತೆ. ಹಾಗಾಗಿ ಅವಳು ಈ ಥರ ಒಂದು ಬಟ್ಟೆ ಏನೇನಿದೆ ಬೆಡ್ ಕವರ್, ಆ ಬೆಡ್ ಕವರ್ ಈ ಬೆಡ್ ಕವರ್ ಎಲ್ಲ ತಗೊಂಡು ಹಾಕ್ಬಿಟ್ಟಿದ್ದಾಳೆ ಹಂಗೇನೇನೆ. ಯಾಕೆ ಅಂತಂದರೆ ಸ್ವಲ್ಪ ಕತ್ಲು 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 ಫೋಕಸ್ ಬ ಫೋಕಸ್ ಕಮ್ಮಿ ಆಗಲಿ ಅಂತೇಳಿ. ಆದರೂ ಕೂಡ ಇದೆಷ್ಟು ಗೊತ್ತಾ, ಮೂರು ಬಟ್ಟೆಯನ್ನು ನಾಲ್ಕು ಬಟ್ಟೆಯನ್ನು ಹಾಕಿದ್ದಾಳೆ, ಎರಡು ಸ್ಕ್ರೀನು ಮತ್ತು ಅದ್ರ ಮೇಲೆ ಎರಡು ಇವು ಕ್ಲಾತ್ ಹಾಕಿದ್ದಾಳೆ. ಆದರೂ ಕೂಡ ಸ್ವಲ್ಪ ಫೋಕಸ್ ಇತ್ತು ಹಾಗೆ. ಯಾಕಂದರೆ ಅವಳಿಗೆ ಕಣ್ಣು ಕುಕ್ಕುತ್ತೆ ಅಂಥೇಳಿ ಮೊಬೈಲ್ ನೋಡೋಕೆ ಹೋದರೆ ಮೊಬೈಲಲ್ಲಿ ಹೀಟ್ ಜಾಸ್ತಿ ಆಗುತ್ತೆ ಅಂತ ಈ ಒಂದು ರೀಸನಿಗೆ ಈ ಥರ ಮಾಡ್ಕೊಂಡ್ಲು. ಅದಕ್ಕೆ ಆ ಸ್ಕ್ರೀನ್ ಕಾಣ್ತಾ ಇಲ್ಲ, ಅದಕ್ಕೆ ಆ ಥರ ಕಾಣ್ತಾ ಇದೆ. ಏನು ಮಾಡೋಕ್ಕಲ್ಲ, ಜಾಸ್ತಿ ಫೋಕಸ್ ಇರೋದ್ರಿಂದ. ಫ್ರೆಂಡ್ಸ್ ಇವತ್ತು ಸಾರಿ ಫ್ರೆಂಡ್ಸ್, ಈ ಥರ ನಾನು ಕೈ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಸುಸ್ತಾಗ್ತದೆ ನನಗೆ. ಸುಸ್ತು ಏನು ಭಾಳ ದಿನ ಭಾಳ ಹೊತ್ತು ಇರೋದಿಲ್ಲ, ಕಮ್ಮಿ ಆಗುತ್ತೆ ಬೇಗನೆ. ಏನಂತಂದರೆ ಇವಾಗ ನಾನು ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟೆ ಅಂದರೆ ಸರಿ ಆಗಿಬಿಡ್ತೀನಿ. ಅದಕ್ಕೆ ಹಂಗೆ ಕೆಳಗಡೆ ಇಟ್ಟಿದ್ದೀನಿ ಫೋನು. ಇವಾಗ ಕೂಕು ಏನು ಅಡುಗೆ ಮಾಡ್ತಾರೆ ಕೇಳೋಣ ಬನ್ನಿ. ಕೂಕು ಅವರೇ, ಇವತ್ತು ಏನು ಮಾಡ್ತೀರಾ ಅಡುಗೆ? ಕೂಕು ಅವರೇ
ಏನು ಹೇಳ್ತೀಯ ಮಾಡ್ಕೊಡ್ತೀನಿ.
ಏನು ಹೇಳ್ತೀರ ಅದೇ ಮಾಡ್ತೀಯಾ? ನನಗೆ ಮಟನ್ ಸಾರು ಮಾಡು, ಮೇಕೆ ಮೇಕೆ ಮಟನ್
ತಂದ್ಕೊಡು, ಮಾಡ್ಕೊಡ್ತೀನಿ. ತಂದ್ಕೊಟ್ರೆ ಮಾಡಕ್ಕೇನ ಗಾಯ್ಸ್, ಮಾಡ್ಕೊಡ್ತೀನಿ.
ಮೇಕೆ ಮಟನ್.
ಓಕೆ, ತಂದ್ಕೊಟ್ರೆ ಮಾಡ್ತೀನಿ.
ಫ್ರೆಂಡ್ಸ್, ನನ್ನ ಮಗಳಿಗೆ ನಾನು ಒಂದು ಚಾಲೆಂಜ್ ಕೊಟ್ಟಿದ್ದೆ ಅಲ್ವಾ, ಈ ಒಂದು ಚಾಲೆಂಜಲ್ಲಿ ನೀನು ಗೆದ್ದರೆ ನಾನು ನಿನಗೆ ಮೇಕೆ ಮಟನ್ನಿಂದು ಬಿರಿಯಾನಿ ಮಾಡ್ತೀನಿ ಅಂತ. ಅವಳಿಗೆ ಮೇಕೆ ಮಟನ್ ಸ್ವಲ್ಪ ಇಷ್ಟ ಆಗುತ್ತೆ, ಅದರಲ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಲ್ಲೂ ಮೇಕೆ ಮಟನ್ ಬಿರಿಯಾನಿ ನಾನು ಕೂಡ ಮೊನ್ನೆ ಹೋಟೆಲ್ಲಿ ಹೋಟ್ಲಲ್ಲಿ ಅವಳಿಗೆ ತಿನ್ನಿಸಿದ್ದೆ, ಚೆನ್ನಾಗಿತ್ತು. ಅದಕ್ಕೆ ಮೇಕೆ ಮಟನಿನ ಬಿರಿಯಾನಿನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅಷ್ಟರೊಳಗೆ ಹುಷಾರಿಲ್ದಂಗೆ ಆಯಿತು. ನೋಡೋಣ, ಈ ವೀಕಲ್ಲಿ ಟ್ರೈ ಮಾಡ್ತೀನಿ ಮೇಕೆ ಮಟನಿನ ಒಂದು ಬಿರಿಯಾನಿ ಮಾಡಲಿಕ್ಕೆ. ಹಾಗೇನೆ ಇವಾಗ ಇವಳಿಗೆ ಏನು ಅಡುಗೆ ಮಾಡ್ತಾಳೆ ಅಂತಂದರೆ, ಇವಳಿಗೆ ಹೇಳಿದ್ದೀನಿ ನನ್ನ ಮಗಳಿಗೆ, ಏನು ಮಾಡ್ತೀಯ ನೀನು ಅಡುಗೆ ಈಸಿಯಾಗಿರಬೇಕು, ಸ್ವಲ್ಪ ಬಾಯಿಗೂ ಕೂಡ ರುಚಿಯಾಗಿರಬೇಕು, ಆ ಥರದ್ದು ಏನಾದರೂ ಮಾಡು ಅಂಥೇಳಿ. ಏನು ಮಾಡ್ತೀಯ ಅಂದರೆ ಅನ್ನ ಮಾಡು. ಅನ್ನ ಮಾಡಿಬಿಟ್ಟು ಅದಕ್ಕೆ ಕುಕ್ಕರಲ್ಲಿ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಹಸಿರುಗಾಯಿ ಟೊಮೆಟೊ ಬೆಳ್ಳುಳ್ಳಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಡು. ಹಸ್ರುಗಾಯಿ ಈರುಳ್ಳಿ ಸಾರಿ ಬೇಳೆ ಹಸ್ರುಗಾಯಿ ಟೊಮೊಟೊ ಬೆಳ್ಳುಳ್ಳಿ ಇಷ್ಟನ್ನ ಹಾಕಿ ಬೇಯಿಸು. ಬೇಯಿಸ್ಬಿಟ್ಟು ಸಪ್ಪೆಸರು ಅಂತ ಅದನ್ನು ಬೇಳೆ ಸಪ್ರೇಟಾಗಿ ತೆಗೆದ್ಬಿಟ್ಟು ಕ್ಯೂಸ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಅದು ಒಗ್ಗರಣೆ ಹಾಕೋಂಥದ್ದೇನಿರಲ್ಲ, ಏನಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಅನ್ನ ಮಾಡು, ಬಿಸಿ ಬಿಸಿದು ಊಟ ಮಾಡೋಣಂತೆ. ಬೆಳಿಗ್ಗೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಬೆಳಿಗ್ಗೆ ಇದು ಮಾಡಿದಾಳೆ ಮೆಂತೆ ಬಾತು. ಓ ಮೈ ಗಾಡ್, ಏನು ಟೇಸ್ಟಾಗಿತ್ತು ಗೊತ್ತಾ ಫ್ರೆಂಡ್ಸ್, ಸಖತ್ ಚೆನ್ನಾಗಿತ್ತು. ನಂಗಂತೂ ಹೊಟ್ಟೆ ತುಂಬಾ ಹಶ್ವಾಗ್ತಿತ್ತು. ಆ್ಯಪಲ್ ತಿಂದ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಸಖತ್ತು ಹೊಟ್ಟೆ ಹಶ್ವು, ಹಂಗೆ ಬೆಂಕಿ ಬೆಂಕಿ ಹೋಯ್ದಂಗೆ ಆಗುತ್ತೆ. ನಾನು ನೋಡ್ಕೊಂಬಿಟ್ಟಿದ್ದೀನಿ. ಆಪಲ್ ಏನಾದರೂ ಜ್ಯೂಸ್ ಕುಡಿದು ಮೊನ್ನೆ ಮೊನ್ನೆ ಲಾಸ್ಟ್ ಟೈಮ್ ಊರಿಗೆ ಹೋಗುವಾಗ ಅಷ್ಟೇ, ನಾನು ಮಾರ್ನಿಂಗ್ ಇಲ್ಲಿಂದ ಜ್ಯೂಸ್ ಕುಡಿದು ಹೋಗಿದ್ದೀನಿ. ಅಲ್ಲಿನ ಹನ್ನೊಂದುವರೆ ಆಗ್ತಿದೆ. ನಂಗೆ ಹೊಟ್ಟೆ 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 ಹಶು ಹೊಟ್ಟೆ ಹಶು ಹಂಗಾಗ್ತಾಯಿತ್ತು. ನಂಗೆ ತುಂಬ ಹೊಟ್ಟೆ ಹಶು ಹೊಟ್ಟೆ ಹಶು ಅನಿಸ್ತಾಯಿತ್ತು.
ಅಷ್ಟು ಬೆಂಕಿ ಬಗ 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 ಉರಿತು. ಇಲ್ಲ ಆ ಟೈಮಲ್ಲಿ ಕೋಲ್ಡ್ ಆಗಿರೋದು ಏನಾದರೂ ಕುಡಿಬೇಕು, ಇಲ್ಲ ಅಂತಂದರೆ ಹೊಟ್ಟೆ ತುಂಬ ಊಟ ಮಾಡಬೇಕು. ಆ ಥರ ಹೊಟ್ಟೆಲಿ ಸಂಕಟ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಇವತ್ತು ರಾತ್ರಿ ನನಗೆ ಟೀ ಕುಡಿಬೇಕು ಅನ್ಸಲ್ಲ, ಕಾಫಿ ಕುಡಿಬೇಕು ಅನ್ಸಲ್ಲ. ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿತ್ತು. ಆ ಟೈಮಲ್ಲಿ ನಾನು ಆಶಾ ಅಮ್ಮ ಹಿಂಗೇನಾದರೂ ಮಾಡಿಕೊಡ್ಲಾ, ಅನ್ನ ಊಟ ಮಾಡ್ತೀಯಾ ಹಂಗೆ ಹಿಂಗೆ ಅಂದಾಗ ನಂಗೆ ಏನು ಬೇಡ ಅಂತ ಅಂದಿದ್ದಕ್ಕೆ ಹಣ್ಣಾದರೂ ಕೊಯ್ಕೊಡ್ತೀನಿ ತಿನ್ನು ಅಂತ ಕೊಟ್ಟಳು. ಹಣ್ಣು ತಿಂದೆ, ನನಗಂತೂ ರಾತ್ರಿ ನಿದ್ದೆನೇ ಬರಲಿಲ್ಲ. ನನಗೇನೋ ಹೊಟ್ಟೆ ಉರಿ ಉರಿ ಸಂಕಟ ಸಂಕಟ ಆಯಿತು. ಆ ಟೈಮಲ್ಲಿ ಏನಾದರೂ ಕೋಲ್ಡ್ ಆಗಿರೋಂಥದ್ದು ಕುಡಿಬೇಕಾಗುತ್ತೆ, ಜ ಇಲ್ಲ ಅಂತಂದರೆ ಹೊಟ್ಟೆ ತುಂಬ ಊಟ ಮಾಡಬೇಕಾಗುತ್ತೆ ನೋಡಿ. ಈ ಥರ ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ ಅದು ಆ್ಯಪಲ್ ತಿಂದುಬಿಟ್ರೆ. ಹಂಗಾಗಿ ನಂಗಂತೂ ಬೆಳಿಗ್ಗೆ ಹೊಟ್ಟೆ ಚೆನ್ನಾಗಿ ಹಸಿವಾಗಿದ್ದಕ್ಕೂ ಅದಕ್ಕೂ ಇವಳು ಮೆಂತೆ ಭಾತ್ ಮಾಡಿದ್ಲು. ನಾನು ಕೂಡ ಮಾಡಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಮಾಡಿದ್ಲು ಮೆಂತೆ ಭಾತು. ತುಂಬ ಚೆನ್ನಾಗಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ಒಂದು ದಿನನೂ ಅವಳೋಗ ಒಂದು ದಿನ ನಾನು ಒಲೆ ಮುಂದಕ್ಕೆ ಹಿಂಗೆ ಹೋಗೇ ಇಲ್ಲ. ನಾನು ಕೇಳಿಲ್ಲ ಅಷ್ಟೇ, ಅಮ್ಮ ಅಕ್ಕಿ ಎಷ್ಟು ಇಡಬೇಕು ಏನು ಎತ್ತ ಅಂತ, ನಾನು ಇಷ್ಟು ಇಡು ಅಂತ ಹೇಳಿದೆ ಫ್ರೆಂಡ್ಸ್ ಅಷ್ಟೇ. ಅಷ್ಟಕ್ಕೇನೆ ಸಖತ್ತಾಗಿತ್ತು ಅದು ಒಂಥರ ನಿಜ ಫ್ರೆಂಡ್ಸ್. ಇವತ್ತು ಈ ಥರ ಇತ್ತು ನನ್ನ ಪರಿಸ್ಥಿತಿ, ಒಂದು ನರಕ ಘೋರದ ಒಂದು ರೀತಿಯಲ್ಲಿ ಇತ್ತು. ಆದರೂ ಕೂಡ ಒಂದು ಲೈವಿಗೆ ಹೋಗ್ಬೇಕಲ್ಲ, ಮಾತು ಕೊಟ್ಟಿದ್ದೀನಲ್ಲ ಅನ್ನೋ ಒಂದು ಕಾರಣದಿಂದ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ರೆಡಿಯಾಗಿದ್ದೀನಲ್ವ ಅಂತ ವ್ಲಾಗ್ ಮಾಡ್ತಿರೋಂಥದ್ದು. ಅವರಿಗೆ ಪಾಪ ನಾನು ನೆನ್ನೆನೇ ಪೋಸ್ಟ್ ಹಾಕ್ಬಿಟ್ಟೆ, ನಾಳೆ ಬರ್ತೀನಿ ಈವ್ನಿಂಗು ಸೆವೆನ್ ತರ್ಟಿಗೆ ಸಂಡೇ ಅಂತೇಳಿ. ಇವಾಗ ನನಗೋಸ್ಕರ ಕಾಯೋರು ಇರ್ತಾರೆ ಅಲ್ವಾ, ಕಾಯ್ತಾ ಇರ್ತಾರಲ್ವ, ಅವರಿಗೆ ನಾನು ಮಿಸ್ ಮಾಡೋದಕ್ಕಾಗಲ್ಲ. ಒಂದು ಹಾಫ್ ಆನ್ ಅವರ್ ಆಯಿತು, ಒಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು ಕುತ್ಕೊಂಡಿದ್ರೆ ಅದೊಂಥರ ಲೆಕ್ಕ ಆಗುತ್ತೆ. ಕಷ್ಟಪಟ್ಟು ಒಂದು ಹಾಫ್ ಆನ್ ಅವರ್ ಆಗಲಿ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕುತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂಥೇಳಿ ರೆಡಿ ಆದೆ. ಹೆಂಗೆ ಬೇಕು ಹಂಗೆ ಹೋಗಿ ಬಂದು ಕುತ್ಕೊಳ್ಳೋದಕ್ಕೂ ಆಗಲ್ಲ. ವ್ಲಾಗ್ ಮಾಡ್ತಾಯಿದ್ದೀವಿ ಅಂದರೆ ನಾಲ್ಕು ಜನ ನಮ್ಮ ನೋಡೋರು ಇರ್ ನೋಡ್ತಾ ಇರ್ತಾರೆ, ಮತ್ತು ನಮ್ಮ ನೋಡಿ ಕಲಿಯೋರು ಇರ್ತಾರೆ. ಹೆಂಗೆ ಬೇಕೋ ಹಂಗೆ ಸೋಷಿಯಲ್ ಮೀಡ್ಯಾದಲ್ಲೂ ಇರೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಹೆಂಗೆ ಬೇಕು ಹಾಗೆ ಇರೋದಕ್ಕಾಗಲ್ಲ. ಹಾಗಾಗಿ ನಾನು ರೆಡಿ ಆಗಲೇಬೇಕಾಯ್ತು, ಲೈವಿಗೆ ಹೋಗ್ತೀನಿ ಅಂತೇಳಿ. ಆ ಕಾರಣ ನಾನು ಹಾಗೇ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ ನಾಳೆ ಒಂದು ವ್ಲಾಗಿಗೋಸ್ಕರ. ಓಕೆ ಫ್ರೆಂಡ್ಸ್, ಈ ಒಂದು ಪುಟ್ಟ ಒಂದು ಎರಡು ಮಾತನ್ನು ಹೇಳ್ತಾ ಈ ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ನನಗೆ ಜಾಸ್ತಿ ಹೊತ್ತು ಮಾತಾಡೋಕ್ಕಾಗ್ತಾಯಿಲ್ಲ. ನಿಮಗೊಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಬೆಳಗ್ಗೆ ನಾಳೆ ಅಷ್ಟೊತ್ತಿಗೆ ನಾನು ಅಂದರೆ ಬೆಳಗ್ಗೆ ನಾಳೆ ಅಷ್ಟೊತ್ತಿಗೆ ನಾನು ಖಂಡಿತ ಹುಷಾರಾಗ್ತೀನಿ. ನಾನು ಕೂಡ ನಾರ್ಮಲ್ ಆಗಿ ಅಡುಗೆ ರೆಸಿಪಿ ಏನಿದೆ ನಿತ್ಯ ನನ್ನ ಒಂದು ಲೈಫಲ್ಲಿ ಅದನ್ನು ಏರುಪೇರು ಆಗು ಹೋಗುಗಳನ್ನ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye.